ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಇವತ್ತು ನಮ್ಮ ಮುಂದಿನ ತಿಂಗಳಿಗೆ ನಮ್ಮ ಸಂಸ್ಥೆ ಓಪನ್ ಆಗಿ 6 ತಿಂಗಳು ಕಂಪ್ಲೀಟ್ ಆಗುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರು ಕಲ್ತಿರೋರ್ಗು ಒಂದು ಸರ್ಟಿಫಿಕೇಟ್ ಕೊಡಬೇಕು ಅಂತೇಳಿ ನಾನು ಪ್ರೋಗ್ರಾಮ್ ಇಟ್ಕೊತಾ ಇದ್ದೀನಿ. ಯಾವತ್ತಪ್ಪ ಅಂತಂದ್ರೆ 9ನೇ ತಾರೀಕು, ಮಾರ್ಚ್ 9ನೇ ತಾರೀಕು ಪ್ರೋಗ್ರಾಮ್ ಫಂಕ್ಷನ್ ಇಟ್ಕೊತಾ ಇದ್ದೀನಿ. ಯಾವುದಪ್ಪ ಅಂದರೆ, ಪ್ರತಿ ಇದು ಈ ಸಂಸ್ಥೆಗೆ ಬಂದು 15 ವರ್ಷದಿಂದ ನಾನು ಕ್ಲಾಸಸ್ ಮಾಡ್ತಾ ಇದ್ದೀನಿ. ಆನ್ಲೈನ್ ಕ್ಲಾಸ್ ಶುರು ಮಾಡಿ 3 ವರ್ಷ ಆಯಿತು. ಆದರೆ ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ಓಪನ್ ಮಾಡಿದ್ದು ಈ 6 ಮಂತ್, 6 ತಿಂಗಳು ಕಂಪ್ಲೀಟ್ ಆಗುತ್ತೆ ನೆಕ್ಸ್ಟ್ ಮಂತ್ಗೆ. 3 3 ತಿಂಗಳು, ನಾಳೆ 2 ತಿಂಗಳು 3 ಕೋರ್ಸ್ಗಳು ಕಂಪ್ಲೀಟ್ ಆಗಿ ತುಂಬ ಜನಕ್ಕೆ ಕಲ್ತ್ಕೊಂಡು ಹೋಗಿದ್ದಾರೆ. ಅವರಿಗೆ ಸರ್ಟಿಫಿಕೇಟ್ ಕೊಡೋಕ್ಕೆ ಪ್ರೋಗ್ರಾಮ್ ಮಾಡೋಣ, ಮಾಡ್ಬಿಟ್ಟು ಕೊಡೋಣ, ಹಂಗೆ ಕೊಟ್ಟರೆ ಚೆನ್ನಾಗಿಲ್ಲ, ಅದರದ್ದೇ ಆದ ರೂಲ್ಸ್ ರೆಗ್ಯುಲೇಷನ್ ಇರುತ್ತಲ್ವಾ, ಹಂಗಾಗಿ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತಿದೆ. ಹೀಗೆ ಕೆಲಸ ಕಾರಣಗಳಿಂದ ಮುಂದೆ ಹೋಗ್ತಾ ಹೋಯ್ತು. ನೆಕ್ಸ್ಟ್ ಮಂತು ಅಂದರೆ ಮಾರ್ಚ್ 9ನೇ ತಾರೀಕು ನಿಮ್ಮ ಪ್ರೋಗ್ರಾಮ್ ಇಟ್ಕೊತಾ ಇದ್ದೀನಿ. ಪ್ರತಿಯೊಬ್ಬರೂ ಸರ್ಟಿಫಿಕೇಟ್ ಕ್ಲಾಸ್, ನನ್ನ ಕ್ಲಾಸಲ್ಲಿ ಕಲ್ತಿರೋರಿಗೆ, ಹಳುಬ್ರಿಗೆಲ್ಲ ಇರಲ್ಲ. ಸೆಪ್ಟೆಂಬರಿಂದ ಈ ಹೋದ ಸೆಪ್ಟೆಂಬರ್ 2024ರಿಂದ ಸೇರ್ಕೊಂಡವರಿಂದ ಇಲ್ಲಿವರೆಗೂ ಅವ್ರಿಗಷ್ಟು ಜನಕ್ಕೂ ಸರ್ಟಿಫಿಕೇಟ್ ಇರುತ್ತೆ. ಹಳೊಬ್ರಿಗೆಲ್ಲ ಕೊಡೋಕ್ಕಾಗಲ್ಲ, ಯಾಕಪ್ಪ ಗೊತ್ತಿರುತ್ತೆ ನಿಮ್ಗೂ. ಇನ್ನು ಮಿಕ್ದವರೆಲ್ಲ ಫೋನ್ ಮಾಡಿ ನಿಮ್ದು ಆಧಾರ್ ಕಾರ್ಡು ಮತ್ತು ಫೋಟೋಸ್ ಕೆಲವ್ರಿಗೆಲ್ಲ ಕೊಟ್ಟಿದ್ರಿ, ಇನ್ನು ಕೆಲವರು ಬರೀ ಫೋಟೋಸ್ ಕಟ್ಟಿದ್ರಿ. ಆನ್ಲೈನ್ ಕ್ಲಾಸ್ ಅವ್ರಿಗೂ ಸರ್ಟಿಫಿಕೇಟ್ ಇರುತ್ತೆ ಕಣ್ರು, ನನ್ನ ಸ್ಟೂಡೆಂಟೇ ಅಲ್ವಾ. ಲೈವ್ ಕ್ಲಾಸ್ ಅವ್ರಿಗಿನ್ನ ಆನ್ಲೈನ್ ಕ್ಲಾಸ್ ಅವ್ರಿಗೆ ನನಗೆ ಕೊಡೋಕ್ಕೆ ಸರ್ಟಿಫಿಕೇಟ್ ಕೊಡೋಕೆ ತುಂಬ ಹೆಮ್ಮೆ ಇದೆ. ಕಾರಣ ಏನಕ್ಕಪ್ಪ ಅಂತಂದರೆ, ಇಲ್ಲ ಫೋನಲ್ಲೇ ಅಷ್ಟು ಚೆನ್ನಾಗಿ ಕಲ್ತ್ಕೊಂಡು ನನ್ನ ಆನ್ಲೈನ್ ಸ್ಟೂಡೆಂಟ್ಸು ಬೋಟಿಕ್ ಓಪನ್ ಮಾಡ್ಕೊಂಡಿದ್ದಾರೆ, ಆಮೇಲೆ ಕ್ಲಾಸಸ್ ಮಾಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ಶಿರಾದಲ್ಲಿ ಕಾವ್ಯ ಮತ್ತು ಉಮಾ ಇಬ್ಬರೂ ಕೂಡ ಸೇರಿಕೊಂಡು ಸ್ಟಿಚಿಂಗು ಅದ್ರ ಜೊತೆಗೆ tailoring class ಕೂಡ ಓಪನ್ ಮಾಡ್ಕೊಂಡಿದ್ದಾರೆ. ತುಂಬ ಖುಷಿ ಆಗುತ್ತೆ ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ ಅಂತ ಹೇಳೋಕ್ಕೆ ನನಗೂ ಹೆಮ್ಮೆ ಇದೆ. ಇನ್ನು ಸುನೀತಾ ಅನ್ನೋರು ಬೋಟಿಕ್ ಓಪನ್ ಮಾಡಿದ್ದಾರೆ, ಮೊನ್ನೆ ಏನೋ ಹೋಗ್ಬಿಟ್ಟು ಬಂದೆ, ಅದು ವೀಡಿಯೋಸ್ ಹಾಕೋಣ ಅಂದರೆ ಟೈಮೇ ಆಗಿಲ್ಲ. ಹಂಗಾಗಿ ಖುಷಿ ಆಗುತ್ತೆ ಆನ್ಲೈನ್ ಸ್ಟೂಡೆಂಟ್ಸ್ ಎಲ್ಲ ಇಷ್ಟೊಂದು ಮಾಡೋ. ಕೆಲವ್ರು ಕೇಳ್ತಿರ್ತೀರ ಆನ್ಲೈನಲ್ಲಿ ಕಲಿಬೋದಾ ಮ್ಯಾಮ್ ಅಂತ ಅನ್ಕೊಂಡು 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 ಕ್ಲಾಸ್ಗೆ ಸೇರ್ಕೊಂಡಿರಲ್ಲ. ಇವರೆಲ್ಲ ಕಲ್ತ್ಕೊಂಡು ಇಷ್ಟೆಲ್ಲ ಅಚೀವ್ ಮಾಡಿದ್ದಾರೆ. 9ನೇ ತಾರೀಕು ಪ್ರತಿಯೊಬ್ಬರು ಬಂದರು, ಎಲ್ಲರಿಗೂ ಸರ್ಟಿಫಿಕೇಟ್ ಇರುತ್ತೆ. ಅಂದರೆ ಸೆಪ್ಟೆಂಬರಿಂದ ಸೇರ್ಕೊಂಡವ್ರಿಗೆ ಎಲ್ರಿಗೂ ಸರ್ಟಿಫಿಕೇಟ್ ಇರುತ್ತೆ. ಪ್ರತಿಯೊಬ್ರಿಗೂ ಸರ್ಟಿಫಿಕೇಟ್ನ ಬಂದು ನೀವು ತೊಗೊಂಡೋಗಿ. ನಾನು ನಿಮ್ಗೆ ಫೋನ್ ಮಾಡಿ ಹೇಳೋಣ ಅಂದ್ಕೊಂಡೆ, ಬಟ್ ಅಷ್ಟೂ ಜನ ಕಮ್ಮಿ ಅಂದ್ರೂ ಒಂದು 100, 150ರ ಮೇಲೆ ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ ಇದ್ದಾರೆ. ಲೈವ್ ಸ್ಟೂಡೆಂಟ್ಸ್ನು ತುಂಬ ಜನ ಇದ್ದಾರೆ. ಸೊ ಲೈವ್ ಅವರು ಕೂಡ ಲೈವ್ ಕ್ಲಾಸಿಗೆ ಬರೋರು ಅಂದರೆ ಚಿಕ್ಕಬಿದ್ರಕಲ್ಲಿಗೆ ಬಂದು ಕಲ್ತಿರೋರೆಲ್ಲ ಇಲ್ಲಿಗೆ. ನಿಮ್ಮದು ಒಂಚೂರು ಆಧಾರ್ ಕಾರ್ಡು ಕೆಲವೊಂದು ಫೋಟೋಸ್ ಇಲ್ಲ, ನೀವೆಲ್ಲ ನನ್ನ ಫೋನ್ ನಂಬರ್ಗೆ ನಂಬರ್ ಗೊತ್ತಿರುತ್ತೆ ನಿಮ್ಗೆಲ್ಲರಿಗೂ, ಫೋನ್ ನಂಬರು ಇಲ್ಲಿ ಹಾಕಿರ್ತೀನಿ ಕೂಡ. ಇನ್ನೊಂದ್ಸಲ ನಿಮ್ಮ ಆಧಾರ್ ಕಾರ್ಡು ಫೋಟೋಸ್ನ ನನಗೆ ಕಳಿಸ್ಕೊಡಿ. ಅದರ ಲೈವಲ್ಲಿ ನಿಮ್ಗೆ ಯಾರ್ಯಾರ್ದು ಅಂತೇಳಿ ಒಂದು ಲೀಸ್ಟ್ ಹಾಕಿದ್ದೀನಿ. ಇದು ನಮ್ದು ಇದ್ರಲ್ಲಿ ಇದೆ. ಆದರೆ ಈ ಕೆಲವರು ಆನ್ಲೈನ್ ಕ್ಲಾಸ್ ಅವ್ರದ್ದು ಫೋಟೋಸ್ ಬೇಡ, ನಾನು ಸರ್ಟಿಫಿಕೇಟ್ ಕೊಡೋ ಟೈಮಲ್ಲಿ ತರಿಸ್ಕೊತೀನಿ ಅಂತೇಳಿ ಫೋಟೋಸ್ ತರಿಸ್ಕೊಂಡಿರಲಿಲ್ಲ. ಹಾಗಾಗಿ ನೀವುಗಳು ಆ ಫೋಟೋಸ್ ಕಳಿಸ್ಕೊಡಿ. ಮತ್ತೆ ಇನ್ನೊಂದ್ಸಲ ಆಧಾರ್ ಕಾರ್ಡ್ ಕಳಿಸ್ಕೊಟ್ರೆ ನಾನು ಇಲ್ಲೇ ತೊಗೊಂಡು ನಿಮಗೆ ಸರ್ಟಿಫಿಕೇಟ್ನ ಇಶ್ಯೂ ಮಾಡ್ತೀನಿ, ಓಕೆನಾ?
ಮತ್ತು ನನ್ನ ಲೈವ್ ಸ್ಟೂಡೆಂಟ್ಸು ಅಷ್ಟೇ, ಒಬ್ರಿಗಿನ್ನ ಒಬ್ರು ತುಂಬ ಚೆನ್ನಾಗಿ ಹೊಲಿತಾ ಇದ್ದಾರೆ. ಮನೆಯಲ್ಲೇ ಕೂಡ ಚಿಕ್ಕ ಚಿಕ್ಕದಾಗಿ ಬೋರ್ಡ್ ಹಾಕ್ಕೊಂಡಿದ್ದಾರೆ. ಇನ್ನು ಕೆಲವರು ಅವರು ಕೂಡ ಶಾಪ್ ಓಪನ್ ಮಾಡ್ಕೊಂಡಿದ್ದಾರೆ. ಖುಷಿ ಇದೆ. ಅವತ್ತು ನಿಮಗೆ ಸರ್ಟಿಫಿಕೇಟ್ ಕೊಡೋ ಟೈಮಲ್ಲಿ ನಿಮ್ಗೆ ಮತ್ತೊಮ್ಮೆ ಅವ್ರನ್ನೆಲ್ಲ ತೋರಿಸಿ, ಅದಕ್ಕೂ ಮುಂಚೆ ಕ್ಲಾಸ್ ಮುಗಿದ ಮೇಲೆ ಕ್ಲಾಸ್ ಬಿಟ್ಟೋಗಿದಾರಲ್ಲ, 3 ತಿಂಗಳು ಬಿಟ್ಟೋಗಿದ್ದಾರೆ, ಇನ್ನು ಕೆಲವರು ಮುಗಿತಾ ಇದ್ದಾರೆ. ಅವ್ರು ಯಾವ್ಯಾವ ಎಷ್ಟೆಷ್ಟು ಡಿಸೈನ್ಸ್ ಬ್ಲೌಸ್ ಹೊಲ್ದಿದ್ದಾರೆ, ಎಷ್ಟೆಷ್ಟು ತಿಂಗಳು ಕಲ್ತಿದ್ದಾರೆ. ಓಕೆ, ತುಂಬ ವರ್ಷಗಟ್ಟಲೆ ಏನು ಕಲ್ತಿಲ್ಲ, 2 ತಿಂಗಳು 3 ತಿಂಗಳು ಅಷ್ಟರಲ್ಲೇ ನಾವು ಚೆನ್ನಾಗಿ ಇಂಪ್ರೂವ್ ಮಾಡಿ ಕಳಿಸಿದ್ದೀವಿ. ಒಂದು ತಿಂಗಳು ಡಿಸೈನ್ ಕ್ಲಾಸ್ ಇರುತ್ತೆ, ಇನ್ನೊಂದು ತಿಂಗಳು ಬೇಸಿಕ್ ಗೊತ್ತಿರೋರಿಗೆ, ಬೇಸಿಕ್ ಗೊತ್ತಿಲ್ಲದವ್ರಿಗೆ ಒಂದು ತಿಂಗಳು ಬೇಸಿಕ್ ಕ್ಲಾಸು, ಒಂದು ತಿಂಗಳು ಡಿಸೈನ್ ಕ್ಲಾಸು, ಅದ್ರ ನೆಕ್ಸ್ಟ್ ಬಂದು ಕಸ್ಟಮರ್ ಬ್ಲೌಸ್ಗಳು ಹೊಲ್ತಾರೆ. 3 ತಿಂಗಳು ಕೋರ್ಸಲ್ಲಿ ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಅವರು ಕಲಿತಾ ಇದ್ದಾರೆ. ಬೇರೆ ಯಾರಾದರೂ ಸೇರ್ಕೋಬೇಕು ಮ್ಯಾಮ್, ನಮಗೂ ಕಲಿಬೇಕು ಅಂತ ಆಸೆ ಇದೆ, ನಮ್ಮ ಹತ್ರನೂ ಸರ್ಟಿಫಿಕೇಟ್ ಇಲ್ಲ, ಅಂಗಡಿ ಮಾಡಬೇಕು ಅಂದರೆ ನಮಗೂ ಕಷ್ಟ ಆಗ್ತಾ ಇದೆ ಅಂತ ಏನಾರು ಅನ್ಕೊಂತಿರೋರು ಖಂಡಿತ ನನ್ನ ಕ್ಲಾಸಿಗೆ ಸೇರ್ಕೊಳ್ಳಿ. ನೀವು ಒಂದು ಅರ್ಧಂಬರ್ಧ ಗೊತ್ತಿತ್ತು ಅಂದರೆ ಒಂದು ತಿಂಗಳೇ ಸಾಕೊಂಡ್ರು ಆರಾಮಾಗಿ ಸೇರಿಕೊಂಡು ನೀವು ಕಲ್ತ್ಕೊಂಡು ನೀವು ಕೂಡ ದೊಡ್ಡ ದೊಡ್ಡ ಶಾಪ್ಗಳನ್ನ ಮಾಡ್ಕೋಬೋದು. ಅದ್ರ ಜೊತೆಗೆ ಸರ್ಟಿಫಿಕೇಟಿಂದ ಇನ್ನೇನು ಉಪಯೋಗ ಮ್ಯಾಮ್ ಅಂತ ಕೆಲವರು ಕೇಳಿದ್ರೆ, ಇವಾಗ ಲೋನ್ ಕೂಡ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನೀವು ಲೋನ್ಗಳನ್ನ ತಗೋಬೋದು. ಲೋನ್ ತಗೊಂಡು ಚಿಕ್ಕದಾಗಿರೋ ಶಾಪ್ನ ದೊಡ್ಡದಾಗಿ ಮಾಡ್ಕೋಬೋದು. ಮನೇಲಿ ಮಾಡ್ತಿರೋರು ದೊಡ್ಡ ಶಾಪ್ ಕೂಡ ಮಾಡ್ಕೋಬೋದು. ಓಕೆನಾ? ಸರಿ ಕಣ್ರೋ, ಎಲ್ಲ ನಿಮ್ಗೆ ಹೇಳಿದ್ದೀನಿ. ಯಾರ್ಯಾರು ನನ್ನ ಲೈವ್ ಕ್ಲಾಸಿಗೆ ಸೇರ್ಕೊಂಡಿರೋರು, ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡಿರೋರು ಮತ್ತೊಮ್ಮೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಂದು ಫೋನ್ ನಂಬರ್ಗೆ ನಿಮ್ಮ ನಿಮ್ಮ ಹೆಸರು ಮತ್ತು ಅಡ್ರೆಸ್ಸು ಮತ್ತು ಫೋಟೋಸ್ ಕಳಿಸ್ಕೊಡಿ. ನಾನು ನಿಮಗೆ ಫೋನ್ ಮಾಡಿ ನಿಮ್ಮ ಹತ್ರ ಮಾತಾಡ್ತೀನಿ. ಓಕೆನಾ? ಬರೀ tailoring ಸಂಬಂಧಪಟ್ಟಿದ್ದೆ ಅಲ್ಲ, ಕುಚ್ ಕ್ಲಾಸ್ ಅವ್ರಿಗೂ ಕೂಡ ಸರ್ಟಿಫಿಕೇಟ್ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಮೇಕಪ್ ಕ್ಲಾಸ್ ಅವ್ರಿಗೂ ಕೂಡ, ಅವ್ರಿಗೂ ಹೇಳಿದ್ವಿ ಕೂಡ ಸರ್ಟಿಫಿಕೇಟ್ ಕಂಪಲ್ಸರಿ ಇದ್ದೇ ಇರುತ್ತೆ ಅಂತೇಳಿ ಎಲ್ಲರಿಗೂ ಸಂಸ್ಥೆ ಓಪನ್ ಆದ್ಮೇಲೆ ಎಲ್ಲರಿಗೂ ಹೇಳಿದ್ವಿ, ಹಾಗೇನೆ ಕೊಡ್ತಾ ಇದೀವಿ ಕೂಡ. ನೆಕ್ಸ್ಟ್ ಮಂತ್ 9ನೇ ತಾರೀಕು, ಅಂದರೆ ಮಾರ್ಚ್ 9ನೇ ತಾರೀಕು ಸರ್ಟಿಫಿಕೇಟ್ ಕೊಡೋ ಪ್ರೋಗ್ರಾಮ್ ಇಟ್ಕೊಂಡಿರೋದ್ರಿಂದ ಎಲ್ಲರಿಗೂ ಸಿಗುತ್ತೆ. ಕ್ಲಾಸಲ್ಲಿ ಕಲ್ತಿರೋರ್ಗೆಲ್ಲ ಮಾತ್ರ ಸಿಗುತ್ತೆ. ನೀವೆಲ್ಲ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ, ಪ್ರೋಗ್ರಾಮ್ ಅಟೆಂಡ್ ಮಾಡಿ. ಅಕಸ್ಮಾತ್ ಬರೋಕ್ಕಾಗಲಿಲ್ಲ ಅಂತಂದರೆ ನಿಮ್ಮ ನಿಮ್ಮ ಅಡ್ರೆಸ್ಸಿಗೆ ನಾನು ಕೊರಿಯರ್ ಮಾಡ್ತೀನಿ. ಯಾಕಂದರೆ ತುಂಬ ದೂರದ ಇದ್ದಾರೆ, ದಾವಣಗೆರೆಯಿಂದ ಇದ್ದಾರೆ, ಹೈದ್ರಾಬಾದವ್ರು ಕೂಡ ಆನ್ಲೈನ್ ಸ್ಟೂಡೆಂಟ್ಸ್ ಇದ್ದಾರೆ. ಇನ್ನೊಂದು ವಿಷಯ ಗೊತ್ತಾ, ಮೊನ್ನೆ ಒಬ್ಬರು USA ಇಂದ ನನ್ನ ಸ್ಟೂಡೆಂಟ್ ಸೇರ್ಕೊಂಡಿದ್ದಾರೆ. ಖುಷಿ ಆಗತ್ತೆ ಅಲ್ವಾ, ಪರವಾಗಿಲ್ಲಪ್ಪ ನಾವು ಇಷ್ಟಕ್ಕೆ ಸೀಮಿತ ಅಂದ್ಕೊಂಡಿದ್ವಿ, ಹೊರ ದೇಶದವರು ಕೂಡ ಕಲಿತಾ ಇದ್ದಾರೆ ಅಂತ ತಮಾಷೆ ಮಾತಲ್ಲ. ಇಲ್ಲೇ ಅವ್ರು ಕನ್ನಡದವರು ಅಲ್ಲೇ ಅವ್ರು ಸೇರ್ಕೊಂಡು ಕಲಿತಾ ಇದ್ದಾರೆ. ಕಲಿತಾದ್ಮೇಲೆ ನಿಮ್ಗೂ ಕೂಡ ಅವ್ರನ್ನ ಒಂದ್ಸಲ ಪರಿಚಯ ಮಾಡ್ಕೊಡ್ತೀನಿ. ಪಾಪ ಏನು ಮಾಡೋದು, ನಮಗಿಲ್ಲಿ ಬೆಳಗ್ಗೆ ಆಗಿದ್ದಾಗ ಅವ್ರಿಗೆ ರಾತ್ರಿ ಇರುತ್ತೆ, ರಾತ್ರಿ ಆಗಿದ್ದಾಗ ನಮಗಿಲ್ಲಿ ಬೆಳಗ್ಗೆ, ಅವರಿಗೆ ನಮಗೆ ರಾತ್ರಿ ಇದ್ದಾಗ ಅವ್ರಿಗೆ ಬೆಳಗ್ಗೆ ಆಗಿರುತ್ತೆ. ಹಂಗಾಗಿ ನನ್ನ ವಾಟ್ಸಪ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಆದ್ರೂ ಒಂದಿನ ಪಾಪ ನನಗೆ ಫೋನ್ ಮಾಡೋಕ್ಕೋಸ್ಕರ ರಾತ್ರಿ ಎದ್ದಿದ್ದು, ಮಧ್ಯರಾತ್ರಿ ಎದ್ದು ನನಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ ಅನ್ನೋ ಹೆಮ್ಮೆ ನನಗಿದೆ. ಹಂಗಾಗಿ ತುಂಬ ಜನ ಕಲಿತು ಅವರವ್ರದ್ದು ಜೀವನ ಸೆಟ್ಲ್ ಮಾಡ್ಕೊಂಡಿದ್ದಾರೆ ಅನ್ನೋ ಖುಷಿ ಅಂತೂ ತುಂಬಾ ಇದೆ. ಒಂದು ಎರಡು ಆದರೆ ನಿಮ್ಗೆ ಎಕ್ಸಾಂಪಲ್ ನಾನು ಕೊಡ್ಬೋದು. ತುಂಬ ಇರೋದ್ರಿಂದ ಅವರಾಗೆ ಬಂದಾಗ ಅವರನ್ನೇ ಬಾಯಲ್ಲೇ ನಿಮಗೆಲ್ಲ ಅದ್ರ ಸಪ್ರೇಟ್ ವಿಡಿಯೋನ ಒಂದು 3-4 ಎಪಿಸೋಡ್ ಮಾಡಿನೇ ನಿಮಗೆ ತೋರಿಸ್ತಾ ಬರ್ತೀನಿ. ಯಾಕಂದರೆ ಒಬ್ರು ಇಬ್ಬರದಲ್ಲ, ತುಂಬ ಜನದಿರೋದ್ರಿಂದ ಕಲಿತು ಹೋದ್ಮೇಲೆ ಏನೇನು ಮಾಡಿದ್ದಾರೆ ಅನ್ನೋದು ಕೂಡ ನಿಮಗೂ ಒಂದು ಸ್ಫೂರ್ತಿ ಆಗುತ್ತೆ. ಪರವಾಗಿಲ್ಲಪ್ಪ ನಾವು ಕಲಿಬೋದು, ಕಲಿತು ಏನಾದರೂ ಒಂದು ಮಾಡಬೇಕು ಅನ್ನೋದು ಬರಲಿ ನಾವು ದೇಶಕ್ಕೆ.
ವಿಡಿಯೋ ಮಾಡಿ ಖಂಡಿತ ನಿಮಗೆ ಬಿಡ್ತೀನಿ, ಓಕೆನಾ? ನಿಮಗೂ ಯಾರಾದರೂ ಸೇರ್ಕೋಬೇಕು ಅಂದರೆ ಖಂಡಿತ ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ. ಅಲ್ಲ ಬರೀ ಇಲ್ಲೇ ಬಂದು ಕಲಿಬೇಕು, ದೂರ ಇದ್ರೆ ಪರವಾಗಿಲ್ಲ. ಆನ್ಲೈನ್ ಕ್ಲಾಸ್ ಇದೆ, ವಾಟ್ಸಪ್ ಕ್ಲಾಸ್ ಇದೆ. ಕೆಲವ್ರು ಅಂತಿರ್ತಾರೆ, ಮ್ಯಾಮ್ ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದಾ ಅಂತ. ಎಷ್ಟು ಜನ ಕಲ್ತಿದಾರಲ್ವ, ನಿಮ್ಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲೇ. ಆರಾಮಾಗಿ ಕಲಿಬೋದು. ಕಲಿಬೇಕು ಅನ್ನೋದು ಆಸಕ್ತಿ ಒಂದಿತ್ತು, ನಾನು ಕಲಿಬೇಕು, ನಾನು ಏನಾದರೂ ಒಂದು ಮಾಡಬೇಕು ಅಂತ ಇದ್ದರೆ ಆರಾಮಾಗಿ ನೀವು ಕಲ್ತ್ಕೋಬೋದು. ಒಂದು ಮಿಷನ್ ಇದ್ರೆ ಸಾಕು, ಆರಾಮಾಗಿ ನಿಮ್ಮ ಜೀವನನ ಸೆಟ್ಲು ಮಾಡ್ಕೋಬೋದು, ಓಕೆನಾ? ಸರಿ ಕಂಡ್ರೆ 9ನೇ ತಾರೀಕು ಮಿಸ್ ಮಾಡದೆ ಎಲ್ಲರೂ ಬನ್ನಿ. ಅದಕ್ಕೂ ಮುಂಚೆ ನಿಮ್ಮ ನಿಮ್ಮ ಫೋಟೋಸು ಮತ್ತು ನಿಮ್ಮದು ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಟ್ಟು ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಮಾಡ್ಕೊಂಡ್ರು 9ನೇ ತಾರೀಕು ಬಂದು ಸ್ವಲ್ಪ ಕಲೆಕ್ಟ್ ಮಾಡ್ಕೊಳ್ಳಿ. ಬರ್ಲಿಲ್ದವ್ರಿಗೆ ನಾನು ಕೊರಿಯರಲ್ಲಿ ಕಳಿಸ್ಕೊಡ್ತೀನಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತಾ? ಕ್ಲಾಸ್ ಅವ್ರಿಗಂತೂ ಇಷ್ಟ ಆಗಿರುತ್ತೆ, ಮ್ಯಾಮ್ ನಮ್ಗೆ ಸರ್ಟಿಫಿಕೇಟ್ ಬಂತು ಅಂತ. ಬೇರೆಯವ್ರಿಗೆ ಹೌದಾ ಅಂತಿರ್ತಾರೆ. ಓಕೆ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅವ್ರಿಗೆ ಗೊತ್ತಿರ್ತಾರಲ್ಲ ಅವ್ರಿಗೆಲ್ಲ ಶೇರ್ ಮಾಡಿ, ಅವರು ಕೂಡ ಕ್ಲಾಸ್ ಅವ್ರಿಗೆ ಅವರು ಕೂಡ ಸರ್ಟಿಫಿಕೇಟ್ನ ಬಂದು ತೊಗೊಂಡೋಗ್ಲಿ, ಓಕೆನಾ? ಸರಿ ಕಣ್ರೋ, ಬಾಯ್ ಕಣ್ರೋ.